karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಫಸ್ಟ್ ಹೆಸರಿಟ್ರು, ಹೌದಾ? ಇಲ್ಲಿ ಗ್ರೇಟರ್ ಬೆಂಗಳೂರು ಬೋರ್ಡ್ ಮೇಲೆ, ಹೌದಾ ಸರ್? ನಿನ್ ಯೋಗ್ಯತೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರಿಟ್ಕೊಂಡಲ್ಲ, ಅವತ್ತಿದ್ರದ್ದು SR ವ್ಯಾಲ್ಯೂನ ರೈಸ್ ಮಾಡಿಸ್ಕೋಬೇಕು, ನಾವು SR ವ್ಯಾಲ್ಯೂನ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ? ನಿಮ್ ಯೋಗ್ಯತೆಗಳಿಗೆ ನಮ್ಮ ಭೂಮಿ ಬೆಲೆ ಮೌಲ್ಯ ಎಲ್ಲ ಹೆಚ್ಚಾಗ್ತದೆ ಅಂತೇಳಿ ಭಾಷಣ ಮಾಡಿದ್ರಿ. ಏನ್ ಹೆಚ್ಚಾಗಿದೆ? ಯಾವ್ದನ್ನ ಹೆಚ್ಚಾಗಿದ್ಯಾ? ಬರೇ 1 ರೂಪಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ನೀವು ಹೆಸರಿಟ್ಟ ಮೇಲೆ ಒಂದೇ 1 ರೂಪಿ ಬುಕ್ ವ್ಯಾಲ್ಯೂ ಹೆಚ್ಚಾಗಿದ್ರೆ ತೋರ್ಸ್ರಿ. ಇದಕ್ಕ ನಿಮ್ಗೆ ಅಧಿಕಾರ ಕೊಟ್ಟಿದ್ದು, ಇದಕ್ಕ ನಿಮ್ಗೆ ಪೆನ್ನು ಪೇಪರ್ ಕೊಟ್ಟಿದ್ದು, ಇದಕ್ಕ 4-4 ಈ ಜಿಲ್ಲೆನಲ್ಲಿ ನಿಮ್ಗೆ ಗೆಲ್ಸ್ಕೊಟ್ಟಿದ್ದು. ಒಂದ್ ಕಡೆ ಅಲ್ಲೆಲ್ಲ ಸೋಲೂರು ಹೋಬಳಿನ ಕಿತ್ಕೊಂಡು ಹೋಗ್ತಾ ಇದೆ, ಒಂದ್ ಕಡೆ ಇಲ್ಲಿ 10,000 ಎಕರೆ ಅಂದ್ರೆ ಒಂದು ಹೋಬಳಿನೇ ಹೊಟ್ಟೋಗ್ತದೆ. ನಿಮ್ ತಾಲೂಕಲ್ಲಿ ಮಾತ್ರ ನೀವು ಟೌನ್ಶಿಪ್ ಮಾಡಕ್ಕೆ ಧೈರ್ಯ ಇಲ್ಲ. ನಮ್ ಕನಕಪುರ ಬ್ರದರ್ಸ್ಗಳೇ, ಕುಮಾರಸ್ವಾಮಿ ಅವ್ರ ಹೆಸರು ಹೇಳ್ತೀರಲ್ಲ, ಮಾಡಿ ನಂದಗುಡಿ ಮಾಡಿದ್ರಲ್ಲ ಹೊಸಕೋಟೆಯಲ್ಲಿ, ಮಾಡಿ ಸೋಲೂರು ಮಾಡಿದ್ರಲ್ಲ ನೆಲಮಂಗಲದಲ್ಲಿ, ಮಾಡಿ ನಿಮ್ ತಾಲೂಕಿನಲ್ಲಿ ಸಾತ್ನೂರ್ ಮಾಡಿದ್ರಲ್ಲ, ಮಾಡಿ. ಯಾಕೆ ಬಿಡದಿನೇ ಯಾಕೆ ಬೇಕು? ಬಿಡದಿನ ಜೊತೆಲೆ ಸೇರ್ಸ್ಕೊಂಡ್ ಮಾಡಿ ನಿಮ್ ತಾಕತ್ತಿದ್ರೆ. ಅಲ್ಲಿ ರೈತರುಗಳೆಲ್ಲ ಕೈಲಲ್ಲಿರೋವು, ಮೂಲೆಯಲ್ಲಿರೋವು, ಕಾಲಲ್ಲಿರೋವೆಲ್ಲ ತಗೋತಾರಲ್ಲ, ಅವ್ರ ಸವಾಸಕ್ಕೆ ಹೋಗಂಗಿಲ್ಲ. ಪಾಪ ನಮ್ಮವ್ರು ಇಲ್ಲಿ ಎಲ್ಲ ಅಮಾಯಕ ರೈತರುಗಳನ್ನ ಎದೆ ಮೇಲೆ ಪೊಲೀಸ್ನವ್ರು ಇಟ್ಕೊಂಡು, ಇಲ್ಲೊಬ್ಬ ಬಿಡದಿಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ, ಅವ್ನ್ಗೆ ಇಳ್ಕತ್ತೀನಿ ನಾಳೆ ನಾನು ಬಹಳ ಸಮಯದಿಂದ ಕಾಯ್ದಿದ್ದೀನಿ, ಬೋರ್ಡ್ ಹಾಕ್ಸ್ತೀನಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಇದು ಅಂತ ಹೇಳಿ ಬೋರ್ಡ್ ಹಾಕ್ಸ್ಬಿಟ್ಟು ಅಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿ ಅಂತ ಹೇಳಿ ಬೋರ್ಡ್ ಹಾಕ್ಸಿಸ್ತೀನಿ. ಏನೋ ವಿಡಿಯೋ ನೋಡ್ದೆ, ಏನ್ ತಳ್ತಾನೆ, ಇವನೇ ಸೆಕ್ಯೂರಿಟಿ ಕೊಟ್ಬಿಡೋದಂತೆ, ಇವನೇ ಭೂಮಿನ ಕಿತ್ತಿ ಕೊಟ್ಬಿಡ್ತಾನಂತೆ ಸರ್ಕಾರ. ಇಂಥ ಬಕೆಟ್ಗಳನ್ನೆಲ್ಲ ನಾವು ಬಹಳ ವರ್ಷದಿಂದ ನೋಡ್ಕೊಂಡ್ ಬಂದಿದೀವಿ. ದಯಮಾಡಿ ಮಾನ್ಯ DK Shivakumar ಸಾಹೇಬ್ರೆ, ಇದು ಇಲ್ಲಿ ನಿಲ್ಬೇಕು. ನೀವು ನ್ಯಾಯ ಕೊಡ್ತೀರಾ? ಬನ್ನಿ, ನಾವು ಜನ ಸೇರಿಸ್ತೀವಿ. ನಮ್ ರೈತರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ನಮ್ಮ ರೈತರ ಭಾವನೆನ ಗ್ರಹಿಸಿ ನಿಮ್ಗೇನಾದ್ರೂ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಕೊಡಿಸಿ, ನಮ್ಮ ರೈತರು.
ಅದನ್ನ ಬಿಟ್ಟು ರೈತರ ಎದೆ ಮೇಲೆ ನಾನು ಸಮಾಧಿ ಕಟ್ತೀನಿ, ಸೌಧ ಕಟ್ತೀನಿ, ನಿಮ್ ಸಮಾಧಿ ಮೇಲೆ ನಾನು ಸೌಧ ಕಟ್ತೀನಿ ಅಂತ ಹೊರಟ್ರೆ ನಾವ್ ಯಾರು ಬಿಟ್ಕೊಡೋರಿಲ್ಲ. ನಾನು ನಿನ್ನೆನೆ SP ಅವ್ರಿಗೆ ಹೇಳಿ ಪರ್ಮಿಷನ್ ಕೊಡ್ಸಿದೀನಿ. ಬೈರ್ಮಂಗ್ಲದಲ್ಲಿ ಧರಣಿ ನಡೆಯುತ್ತದೆ. ನಾವೆಲ್ಲ ಎಲ್ಲ ನಮ್ಮ ರೈತರ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಅವ್ರ ಜೊತೆ ಸೇರ್ತೀವಿ. ನೀವೇನಾದ್ರೂ ರೈತರನ್ನ ಹತ್ತಿಕ್ಕುವಂತ ಕೆಲಸ, ರೈತರಿಗೆ ಪೊಲೀಸ್ನ ಉಪಯೋಗಿಸ್ಕೊಂಡು ನಾವೇನೋ ಮಾಡ್ತೀವಿ ಅಂತ ಹೇಳಿ ಹೊರಟ್ರೆ ರಕ್ತಪಾತ ಆಗ್ತದೆ, ಹುಷಾರ್. ನಾವ್ಯಾರು ಎದುರಲ್ಲ ಪ್ರಾಣಕ್ಕೋಸ್ಕರ. ಈ ರಕ್ತಪಾತ ಆಗೋದನ್ನ ತಡಿಬೇಕು ಅಂದ್ರೆ ನೀವು ಬಂದು ಈ ಜಿಲ್ಲೆನಲ್ಲಿ ಪ್ರಾಮಾಣಿಕವಾಗಿ ನಾನೊಬ್ಬ ಈ ಜಿಲ್ಲೆಯ ಮಗ ಅಂದ್ರೆ ನಮ್ ರೈತರಿಗೆ ಉತ್ತರ ಕೊಡಿ.